Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ ಕ್ರಿಸ್ಮಸ್ ಬಗ್ಗೆ ಸುಳ್ಳು ಶಾಪ ಭಾಗ 3. ಕ್ರಿಸ್ಮಸ್ ಬಗ್ಗೆ ಸುಳ್ಳು ಶಾಪ ಭಾಗ 3. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯೆಶಾಯ 1ನೇ ಅಧ್ಯಾಯ ಈಗ 2ರಿಂದ 7ರವರೆಗೆ ಓದಿಕೊಳ್ಳೋಣ. ಯೆಶಾಯ 1:2-7. ಆಕಾಶಮಂಡಲವೇ ಆಲಿಸು, ಭೂಮಂಡಲವೇ ಕೇಳು, ಯೆಹೋವನು ಮಾತನಾಡುತ್ತಿದ್ದಾನೆ, ನಾನು ಸಾಕಿ ಸಲಹಿದ ಮಕ್ಕಳೇ ನನಗೆ ದ್ರೋಹ ಮಾಡಿದ್ದಾರೆ. ಅಂದರೆ ಸರ್ವವನ್ನು ಸೃಷ್ಟಿ ಮಾಡಿ ಮನುಷ್ಯರಿಗಾಗಿ ಉಂಟು ಮಾಡಿದ ಕಡೆಗೆ ಇಸ್ರಾಯೇಲರಿಗೆ ದರ್ಶನವನ್ನು ಕೊಟ್ಟು ನಾನಾ ರೀತಿಯವರಿಗೆ ಉಪಕಾರವನ್ನು ಮಾಡಿ ಸಾಕಿ ಸಲಹುತ್ತಾ ಬರುವಾಗಲೇ ಈ ಇಸ್ರಾಯೇಲರು ದೇವರ ಮಾತನ್ನು ಕೇಳಲಿಲ್ಲ. ದೇವರಿಗೆ ಬೇಸರವಾಗಿ ದೇವರೇ ಭೂಮಿಯನ್ನು ಮತ್ತು ಆಕಾಶವನ್ನು ಪ್ರಮಾಣ ಮಾಡಿ ಹೇಳ್ತಾ ಇದ್ದಾರೆ. ಹೀಗೆ ಇದು ನಮ್ಮ ಜೀವಿತಕ್ಕೂ ಕೂಡ ದೇವರು ನಮಗೆಲ್ಲವನ್ನು ಸೃಷ್ಟಿ ಮಾಡಿ ಇಟ್ಟು ದರ್ಶನ ಕೊಟ್ಟು ಅನೇಕ ಪಾಪಗಳಿಂದ ಬಿಡುಗಡೆ ಮಾಡಿ ನಮ್ಮನ್ನು ನಡೆಸ್ತಾ ಇರುವಾಗ ನಾವು ಒಂದು ವೇಳೆ ತಪ್ಪಿ ಹೋದರೆ ನಮಗೂ ಕೂಡ ನಮ್ಮ ಮೇಲೆ ಕೂಡ ದೇವರಿಗೆ ಬಹಳ ಬೇಸರ. ದೇವರು ನಮ್ಮನ್ನು ಸಾಕಿ ಸಲಹುತ್ತಾ ಇದ್ದಾರೆ. ಹಾಗೆ ಇವತ್ತು ನಾವು ಏನು ಮಾಡ್ತಾ ಇದ್ದೇವೆ? ವಿಗ್ರಹಾರಾಧನೆ, ಮಾಟ, ಮಾಯಾ, ಮಂತ್ರ, 10 ಆಜ್ಞೆಗಳಿಗೆ ನಾವು ಅವಿಧೇಯರಾಗಿ ನಾವು ಹೋಗ್ತಾ ಇದ್ದೇವೆ. ಆದ್ರಿಂದ ದೇವರಿಗೆ ಬಹಳ ಬೇಸರ. 3ನೇ ವಚನ, ಎತ್ತು ಯಜಮಾನನನ್ನು ಕತ್ತೆ ಒಡೆಯನ ಕೊಟ್ಟಿಗೆಯ ಗೋದಲಿಯನ್ನು ತಿಳಿದಿರುವು, ಇಸ್ರಾಯೇಲ್ ಜನರಿಗೋ ತಿಳುವಳಿಕೆಲ್ಲ, ನನ್ನ ಪ್ರಜೆಯು ಆಲೋಚಿಸುವುದಿಲ್ಲ. ನೋಡಿ, ದನಗಳು ಕೂಡ ಎತ್ತುಗಳು ಏನ್ ಮಾಡ್ತವೆ? ಸಾಯಂಕಾಲ ಮೇಯ್ದುಕೊಂಡು ವಾಪಸ್ ಯಜಮಾನ ಹತ್ರ ಬರ್ತವೆ, ಕತ್ತೆಗಳು ಬರ್ತವೆ. ಆದರೆ ದೇವರು ಮನುಷ್ಯರಾದ ನಾವು ನಮ್ಮನ್ನು ಅನೇಕ ಪಾಪಗಳಿಂದ ಬಿಡುಗಡೆ ಮಾಡಿ ದೇವರು ಎಲ್ಲವನ್ನ ತಿಳಿಯಪಡಿಸಿದ ಮೇಲೆ ದೇವರಿಗೆ ವಿರುದ್ಧವಾಗಿ ನಾವು ಹೋಗ್ತಾ ಇದ್ದೇವೆ, ದೇವರನ್ನು ತಿಳಿದುಕೊಳ್ಳುವುದಿಲ್ಲ ಎಂಬುದಾಗಿ ಇಸ್ರಾಯೇಲ್ ಜನಾಂಗವು ಹಾಗೆ ಮಾಡಿದ್ರು. ಇವತ್ತು ನಾವು ಕ್ರೈಸ್ತರು ಕ್ರೈಸ್ತರು ಅಂತ ಹೇಳೋರು ಕೂಡ ಅನೇಕರು ದೇವರಿಗೆ ವಿರುದ್ಧವಾಗಿ ನಡೀತಾ ಇರೋದ್ರಿಂದ ಈ ವಚನವು ನಮಗೂ ಅನ್ವಯಿಸ್ತದೆ. 4ನೇ ವಚನ, ಪಾಪಿಷ್ಟ ಜನವೇ, ಅಧರ್ಮಭಾರ ಹೊತ್ತಿರುವ ಪ್ರಜೆಯೇ, ದುಷ್ಟ ಜಾತಿಯೇ, ದ್ರೋಹಿಗಳಾದ ಮಕ್ಕಳೇ, ನಿಮ್ಮ ಗತಿಯನ್ನು ಏನು ಹೇಳಲಿ? ಯೆಹೋವನನ್ನು ತೊರೆದಿದ್ದಾರೆ, ಇಸ್ರಾಯೇಲರ ಸದಲ್ಮ ಸ್ವಾಮಿಯನ್ನು ಧಿಕ್ಕರಿಸಿದ್ದಾರೆ, ಆತನಿಗೆ ಬೆನ್ನು ಮಾಡಿ ಬೇರೆಯಾಗಿದ್ದಾರೆ.
ನೋಡಿ ಏನು ಹೇಳ್ತಾ ಇದ್ದಾರೆ ಇಸ್ರಾಯೇಲರಿಗೆ. ಹಾಗೆ ನಮ್ಮ ಪಾಪಿಷ್ಠ ಜನ, ಧರ್ಮಭಾರ ಹೊತ್ತಿರುವವರು, ದುಷ್ಟ ಜಾತಿ, ದ್ರೋಹಿಗಳು, ನಿಮ್ಮ ಗತಿಯನ್ನು ಏನು ಹೇಳಲಿ. ಅಂದರೆ ದೇವರ ಮಾತನ್ನು ಕೇಳದೆ ಹೋದಾಗ, ಅದಕ್ಕೆ ವಿರುದ್ಧವಾಗಿ ನಡೆದಾಗ ನಾನಾ ರೀತಿ ಕಷ್ಟ ಸಂಕಟ ದುಃಖಗಳಿಗೆ ಗುರಿಯಾಗಬೇಕಾಗ್ತದೆ. ದೇವರನ್ನು ಮರೆತು ಲೋಕದ ವಿಷಯ, ಸೈತಾನ್ನ ವಿಷಯ, ಈ ಸುಳ್ಳು ಸುಳ್ಳು ಹೇಳೋರನ್ನು ಹಿಂಬಾಲಿಸುವವರಿಗೆ ಬಹಳ ಗತಿ ಬರ್ತದೆ ಅಂತ ಇದರ ಅರ್ಥ. 5ನೇ ವಚನ, ಏಕೆ ದ್ರೋಹವನ್ನು ಹೆಚ್ಚಿಸಿ ಹೆಚ್ಚಿಸಿ ಪೆಟ್ಟಿಗೆ ಗುರಿಯಾಗುತ್ತೀರಿ? ತಲೆಯೆಲ್ಲ ರೋಗ, ಹೃದಯವೆಲ್ಲ ದುರ್ಬಲ. ತಿಳಿಸಿ ತಿಳಿಸಿ ಅಂಗಾಲಿಂದ ನಡು ನೆತ್ತಿಯವರೆಗೆ ನಿಮ್ಮ ಸುಳ್ಳು, ನಿಮ್ಮ ಶರೀರವೇ ಪಾಪದಿಂದ ತುಂಬಿ ಹೋಗಿದೆ, ಹೃದಯ ದುರ್ಬಲವಾಗಿದೆ, ಶಿಕ್ಷಣ ಅನುಭವಿಸಿದ್ದರೆ ನೀವು ಮಾನಸಿಕ ರೋಗಿಗಳಾಗಿ ತಿರುಗಾಡ್ತಾ ಇದ್ದೀರಿ. ಕಾರಣ ದೇವರ ವಾಕ್ಯವನ್ನು ಮರೆತು ಸುಳ್ಳು ಬೋಧನೆಗೆ ಕಿವಿಗೊಟ್ಟು ಸುಳ್ಳು ಸುಳ್ಳನ್ನು ನಡೆಸ್ತಾ ಇರುವುದರಿಂದ ನಾನಾ ರೀತಿಯ ಶಿಕ್ಷೆ ಎಂಬುದಾಗಿ. 6ನೇ ವಚನ, ಅಂಗಾಲಿನಿಂದ ನಡುನೆತ್ತಿಯ ತನಕ ಪೆಟ್ಟು, ಬಾಸುಂಡೆ, ಮಾಗದ ಗಾಯಗಳೇ ಹೊರತು ಏನೂ ಸೌಖ್ಯವಿಲ್ಲ. ಅವನ್ನು ಹಿಸುಕಿ ಮುಚ್ಚಿಲ್ಲ, ಕಟ್ಟಿಲ್ಲ, ಎಣ್ಣೆ ಸವರಿ ಮೃದು ಮಾಡಿಲ್ಲ. ನೋಡಿ, ಅಂಗಾಲಿಂದ ನಡು ನೆತ್ತಿಯವರೆಗೆ ಪ್ರತಿ ಒಂದು ದೇವರ ಶಿಕ್ಷೆಗೆ ಒಳಗಾಗಿದೆ. ಬಾಸುಂಡೆ ಅಂದರೆ ನಾನಾ ರೀತಿ ಕಷ್ಟ ಸಂಕಟ ದುಃಖಗಳು, ಶಾಂತಿ ಸಮಾಧಾನ ಇಲ್ಲ, ಸೌಖ್ಯವಿಲ್ಲ. ಅದನ್ನು ಹಿಸುಕಿ ಮುಚ್ಚಿಲ್ಲ ಅಂದರೆ ದೇವರ ವಾಕ್ಯವನ್ನ ಕೇಳಲಿಲ್ಲ, ಅದಕ್ಕೆ ನೀವು ನಿಮ್ಮ ಶರೀರವನ್ನ ಒಪ್ಪಿಸಿ ಕೊಡಲಿಲ್ಲ. ಒಂದು ಗಾಯವಾದಾಗ ಅಲ್ಲಿ ಒಣಗಿ ನೋವಾದರೆ ಎಣ್ಣೆ ಸವರಿದಾಗ ಮೃದು ಆಗ್ತದೆ. ಆ ರೀತಿ ನಿಮ್ಮ ಪಾಪಗಳನ್ನು ತಿಳಿಸಿದಾಗಲೂ ಕೂಡ ಪಾಪಗಳಿಗೆ ನೀವು ಪಶ್ಚಾತ್ತಾಪ ಪಡಲಿಲ್ಲ, ಪಾಪವನ್ನು ಬಿಡಲಿಲ್ಲ, ಬದಲಾಗಿ ದೇವರಿಗೆ ವಿರುದ್ಧವಾಗಿ ಹೋಗಿದ್ರಿಂದ ಅಂಗಾಲಿನಿಂದ ನಡು ನೆತ್ತಿಯವರೆಗೆ ಪೆಟ್ಟು ಬಾಸುಂಡೆ, ಪ್ರಾರ್ಥನೆಗೆ ಉತ್ತರ ಸಿಕ್ಕುವುದಿಲ್ಲ, ದೇವರಿಂದ ಆಶೀರ್ವಾದ ಇಲ್ಲ. 7ನೇ ವಚನ, ನಿಮ್ಮಿಂದ ದೇಶವು ಹಾಳಾಗಿದೆ. ನೋಡಿ, ಇದೇ ರೀತಿ ಇಡೀ ದೇವರಿಂದ ಇವತ್ತು ಅರಿತವರು, ದೇವರಿಂದ ಉಪಕಾರವನ್ನು ಪಡೆದವರು, ದೇವರು ನಡೆಸ್ತಾ ಇರುವಾಗ ಕೇಳದ ಹೋಗಿ ಇವತ್ತು ಇಡೀ ದೇಶವು ಏನಾಗಿದೆ? ಯಾವುದೇ ಧರ್ಮ ಇರ್ಬೋದು, ಇವತ್ತು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಬುದ್ಧ ಇರ್ಬೋದು, ದೇವರೆಲ್ಲ ಒಬ್ಬರೇ. ಆದರೆ ಸತ್ಯವನ್ನ ತಿಳಿದ ಮೇಲೆ ಅನ್ಯಾಯ ಮಾಡ್ತಾ ಹೋಗ್ತಾ ಇರುವಾಗ ದೇಶಕ್ಕೆ ಬಂದಿರುವ ಗತಿ ಕೂಡ ಇದುವೇ ಕಾರಣ. ನಿಮ್ಮ ಪಟ್ಟಣಗಳು ಸುಟ್ಟು ಹೋಗಿವೆ. ನೋಡಿ, ಅಲ್ಲಿ ಬೆಂಕಿ ಬೀಳುವಂಥದ್ದು, ನಾನಾ ರೀತಿಯಲ್ಲಿ ಪಟ್ಟಣಗಳು ಹಾಳಾಗೋದು ಕಾರಣ ಜನಗಳ ಪಾಪಗಳು, ದೇವರಿಗೆ ವಿರುದ್ಧವಾಗಿ ಹೋಗುವಂಥದ್ದು. ನಿಮ್ಮ ಭೂಮಿಯನ್ನು ಅನ್ಯರು ನಿಮ್ಮೆದುರಿಗೆ ನುಂಗಿ ಬಿಡುತ್ತಿದ್ದಾರೆ. ನೋಡಿ, ಸಾಲ ಮೂಲ ಮಾಡಿಕೊಂಡು ಹರಾಜಾಗುವುದು, ಬಡ್ಡಿಗೆ ಹಣ ತೆಗೆಯುವಂಥದ್ದು, ಇನ್ನೊಬ್ಬರಿಗೆ ಮಾರಾಟ ಮಾಡುವಂಥದ್ದು ಕಾರಣ ದೇವರ ಮಾತನ್ನು ಕೇಳದೆ ಈ ಪ್ರಾಪಂಚಿಕ ವಿಷಯಕ್ಕೆ ಹೋಗೋದ್ರಿಂದ ಇರುವಂಥ ಆಸ್ತಿ ಪಾಸ್ತಿ ಕೂಡ ಕಳೆದು ಹೋಗುವಂಥದ್ದು. ನಿಮ್ಮ ಅನ್ಯ ದೇಶಗಳು ನಾಶವಾದಂತೆ ನಿಮ್ಮ ಭೂಮಿಯು ಹಾಳಾಯಿತು. ಇವತ್ತೊಂದು ದೇಶ ಇವತ್ತು ಏನಾಗ್ತದೆ ಅಂದರೆ, ಇವತ್ತು ಯುದ್ಧಕ್ಕೆ ಸ್ಟಾರ್ಟ್ ಆಗಿದೆ, ಅನೇಕ ಯುದ್ಧದಿಂದ ನಾಶವಾಗಿ ಹೋಗಿದೆ. ಕಾರಣ ದೇವರ ಕೋಪ. ಅದೇ ರೀತಿ ದೇವರ ಕೋಪದಿಂದ ಒಂದು ದೇಶ ಒಂದು ದೇಶವು ಹೇಗೆ ಹಾಳಾಗ್ತದೋ ಹಾಗೆ ನಿಮ್ಮ ಭೂಮಿ ಕೂಡ ಇತರರ ಪಾಲಾಗುವುದು, ಅನ್ಯರ ಪಾಲಾಗುವುದು.
ಅದು ದೇವರ ಒಂದು ಕೋಪ. ಕಾರಣ ದೇವರ ದರ್ಶನವಾದ ಮೇಲೆ ಸರಿಯಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸ್ತಾ ಇಲ್ಲ, ಸುಳ್ಳು ಸುಳ್ಳನ್ನು ನಡೆಸ್ತಾ ಇರುವುದು. ಇದುವೇ ಕ್ರಿಸ್ಮಸ್. ಡಿಸೆಂಬರ್ 25 ಕ್ರಿಸ್ಮಸ್ ಹಬ್ಬ, ಹುಣ್ಣಿಮೆ, ಬಿರಿಯಾನಿ ಕುಡಿಯೋದು, ತಿನ್ನೋದು, ಮಜಾ ಮಾಡೋದು, ಸೆಲ್ಫಿ ತಗೊಳ್ಳೋದು, ಮುಖಕ್ಕೆ ಬಣ್ಣ ಹೊಡ್ಕೊಳ್ಳೋದು, ಕೈ ಉಗುರು ಕಾಲು ಉಗುರಿಗೆ ಬಣ್ಣಗಳನ್ನ ಹೊಡ್ಕೊಳ್ಳೋದು, ನಾನಾ ಥರವಾದ ಮೈ ಕಾಣುವಂಥ ಅಸಹ್ಯ ಬಟ್ಟೆಗಳನ್ನು ಹಾಕುವಂಥದ್ದು, ಮೈ ತುಂಬ ಬಟ್ಟೆ ಹಾಕುವುದಿಲ್ಲ, ಸ್ತ್ರೀಯರು ಪುರುಷರಂತೆ ಬಟ್ಟೆ ಹಾಕುವಂಥದ್ದು. ಧರ್ಮೋಪದೇಶಕಾಂಡ 22:5, 1 ತಿಮೋತಿ 2:9-10 ಪ್ರಕಾರ, ಯೆಶಾಯ 3:16ರಿಂದ 21ರವರೆಗೆ, 21, 22ರವರೆಗೆ ನೋಡುವಾಗ ಅಲ್ಲಿ ಕೂಡ ಇದನ್ನು ಸಂಪೂರ್ಣವಾಗಿ ಓದಿಕೊಳ್ಳಬಹುದು. ಅದು ಅಲ್ಲದೆ ಸ್ತ್ರೀಯರು ಬ್ಯೂಟಿ ಪಾರ್ಲರಿಗೆ ಹೋಗುವುದು, ಕೂದಲನ್ನು ಅಲಂಕಾರ ಮಾಡಿಕೊಳ್ಳುವುದು, ಬಣ್ಣ ಹೊಡ್ಕೊಳ್ಳೋದು, ಪುರುಷರು ಕೂಡ ವಯಸ್ಸಾದಾಗ ಕೂದಲು ನೆರೆ ಬಂದರೆ ಅದಕ್ಕೆ ಬಣ್ಣ ಹೊಡ್ಕೊಳ್ಳೋದು, ಕಪ್ಪು ಮಾಡಿಕೊಳ್ಳುವುದು, ಇದೆಲ್ಲ ವಾಕ್ಯ ಇದೆ ನನ್ನ ಸಹೋದರ ಸಹೋದರಿಯರೇ. ಇದೆಲ್ಲ ದೇವರಿಗೆ ವಿರುದ್ಧವಾಗಿ ದ್ರೋಹ ಮಾಡುವುದು. ಯೇಸು ಸ್ವಾಮಿ ಎಲ್ಲಿಯೂ ಕೂಡ ನನ್ನ ಹುಟ್ಟಹಬ್ಬವನ್ನು ಆಚರಿಸಿ ಬರ್ತಡೇ ಮಾಡಿ ಅಂತ ಎಲ್ಲಿಯೂ ಹೇಳಿಲ್ಲ. ಕಡೆಗೆ ಸುವಾರ್ತೆ ಸಾರೋದು, ಸುವಾರ್ತೆ ಸಾರೋದು, ಶುಭ ಸಂದೇಶ ಸಾರೋದು ಅಂತ ಹೇಳ್ತಾರೆ. ಡಿಸೆಂಬರ್ 25ಕ್ಕೆ ನೀವು ಸುವಾರ್ತೆ ಸಾರಿ, ಬೇರೆ ಸಮಯದಲ್ಲಿ ನೀವು ಸುವಾರ್ತೆ ಸಾರಬೇಡಿ, ಶುಭ ಸಂದೇಶವನ್ನು ಸಾರಬೇಡಿ ಅಂತ ಏನಾದರೂ ಬರೆಯಲ್ಪಟ್ಟಿದೆಯೋ? ಹೋಗಲಿ, ಡಿಸೆಂಬರ್ 25ಕ್ಕೆ ದೇವರು ಹುಟ್ಟಿದ್ರು ಎಂಬುದಾಗಿ ಬರೆಯಲ್ಪಟ್ಟಿದೆಯೋ? ಇಲ್ಲ. ಅವತ್ತೇ ಜನನ ಜನನ ಜನನ, ಮಣ್ಣಿನ ಬೊಂಬೆಯಿಂದ ಕುರಿ ಮಾಡ್ಕೊಳ್ಳೋದು, ಕುರುಬರನ್ನ ಮಾಡ್ಕೊಳ್ಳೋದು, ಯೇಸ್ವಾಮಿನ ಮಾಡ್ಕೊಳ್ಳೋದು, ನಾನಾ ಥರದ ವಿಗ್ರಹಗಳನ್ನ ಮಾಡ್ಕೊಳ್ಳೋದು, ಜೋ ಜೋ ಲಾಲಿ ಅಂತ ಹಾಡು ಹಾಡೋದು. ದೇವರು ಏನು ಹೇಳಿದ್ದಾರೆ? ಯಾವುದೇ ರೂಪವನ್ನು ನೀವು ಮಾಡಿಕೊಳ್ಳಬಾರದು, ದೇವರು ಆತ್ಮ ಸ್ವರೂಪನೆಂಬುದಾಗಿ ಯೋಹಾನನ ಮುಖಾಂತರ ಯೋಹಾನನು ಅದನ್ನೇ ತಿಳಿಸಿದ್ದಾನೆ. ಅಗ್ನಿ ಜ್ವಾಲೆಯಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದುವೇ ಬಂದಿರೋದು ಇವತ್ತು ಗಂಡಾಂತರ. ಕ್ರೈಸ್ತರು ಅಂತ ಹೇಳಿ ಪ್ರಯೋಜನ ಇಲ್ಲ, ಯಾವ ಜನಾಂಗ ಅಂತ ಹೇಳಿ ಪ್ರಯೋಜನ ಇಲ್ಲ, ಯಾವ ಧರ್ಮದಲ್ಲಿ ಕೂಡ ವಿಗ್ರಹಗಳನ್ನು ಮಾಡಿಕೊಳ್ಬೇಡಿ ಅಂತ ಹೇಳಿರೋದು. ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ, ಜೈನ, ಬುದ್ಧ ಯಾವುದರಲ್ಲಿ ಆಗಲಿ ಖಂಡಿತವಾಗಿ ನೀವು ವಿಗ್ರಹಗಳನ್ನು ಮಾಡಿಕೊಳ್ಬೇಡಿ, ಮಾಯಮಂತ್ರ ಹೋಗಬೇಡಿ, ಆಡಂಬರದ ಜೀವನವನ್ನು ಮಾಡಬೇಡಿ. ಅದರ ಬದಲು ಅನಾಥ ಮಕ್ಕಳು, ಅನಾಥ ವೃದ್ಧರು, ಬಹಳ ಕಷ್ಟ ಸಂಕಟ ದುಃಖದಲ್ಲಿ ಇರೋರಿಗೆ ಸಹಾಯ ಮಾಡಿರಿ. ಆಗ ನನ್ನ ಸುವಾರ್ತೆಯನ್ನು ಸಾರಿರಿ. ಆಗ ಅದು ಮಾಡಿದರೆ ನನಗೆ ಮಾಡಿದ ಹಾಗೆ ಪರಲೋಕದ ರಾಜ್ಯದ ಆಶೀರ್ವಾದವನ್ನು ಪಡ್ಕೊಳ್ಳಿ ಎಂಬುದಾಗಿ ಸ್ಪಷ್ಟವಾಗಿ ನಮಗೆ ಬೈಬಲ್ ತಿಳಿಸಲ್ಪಡುತ್ತದೆ. ಆದರೆ ಇವತ್ತು ಕ್ರಿಸ್ಮಸ್ ಕ್ರಿಸ್ಮಸ್ ಅಂತ ಹೇಳಿ ಆ ಸಮಯ ಬರುವಾಗ ತಮಟೆ ಬಾರಿಸಿಕೊಂಡು ಹಾಡು ಹಾಡಿಕೊಂಡು ಮನೆ ಮನೆ ಹೋಗುವಂಥದ್ದು ಏನಾದರೂ ಬರೆಯಲ್ಪಟ್ಟಿದೆಯೋ? ಅದು ಹೋಗುವುದು ಯಾರಲ್ಲಿಗೆ? ಕ್ರೈಸ್ತರಲ್ಲಿಗೆ. ಈ ರೀತಿ ಬೇಕಾದ ಅನ್ಯಾಯವನ್ನ ಮಾಡಿ ಇವತ್ತು ದೇವರಿಗೆ ವರ್ಷ ವರ್ಷ ಪಾಪ ಬೇಸರಗೊಳಿಸಿ ಈಗಾಗಲೇ ಹೇಳಿದ ಹಾಗೆ ಅಂಗಾಲಿಂದ ನಡು ನೆತ್ತಿಯವರೆಗೆ ಶಾಪವನ್ನ ಬರ ಮಾಡಿಕೊಳ್ತಾ ಇದ್ದಾರೆ. ಆದ್ದರಿಂದ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ಇಂಥ ಸುಳ್ಳು ಬೋಧಕರುಗಳನ್ನ, ಪ್ರವಾದಿಗಳನ್ನು ಹತ್ತಿರ ಸೇರಿಸಬೇಡಿ. ದಯವಿಟ್ಟು ಇದರ ಬದಲು ಜನವರಿ 1ರಂದೊಂದು ಪ್ರಾರ್ಥನೆ ಮಾಡಿಕೊಳ್ಳುವುದು ಬಹಳ ಒಳ್ಳೆಯದು. ಯಾಕೆಂದ್ರೆ ಕ್ರೈಸ್ತ ಪೂರ್ವ, ಕ್ರೈಸ್ತ ಸಖ ಅಂತ ಹೇಳಿ ಇವತ್ತು ಸರ್ಕಾರದಲ್ಲಿ ಕೂಡ ಒಂದು ಆಧಾರವಿದೆ.
ಯೇಸು ಸ್ವಾಮಿ ಅಂದರೆ ಸರ್ವ ಸೃಷ್ಟಿಕರ್ತನಾದ ದೇವರು ಮನುಷ್ಯನ ಅವತಾರವೆತ್ತಿ ಒಂದು ಹುಟ್ಟಿದ ಮೇಲೆ ತಿಂಗಳು, ವರ್ಷ, ಸಂವತ್ಸರ ಪ್ರತಿ ಒಂದು ಲೆಕ್ಕಕ್ಕೆ ಬಂದಿದ್ದು ಅಲ್ಲಿಂದ. ಆದ್ರಿಂದ ಜನವರಿ 1ನೇ ತಾರೀಕು ಬೆಳಿಗ್ಗೆ ದೇವರಿಗೊಂದು ಪ್ರಾರ್ಥನೆ, ಕೃತಜ್ಞತೆ, ನಮಸ್ಕಾರವನ್ನು ಸಲ್ಲಿಸುವುದು ಬಹಳ ಉತ್ತಮ. ಏನಾದರೂ ಬಿರಿಯಾನಿ ಅದು ಇದು ಮಾಡಿ ಆಡಂಬರ ಮಾಡುವುದಾದರೆ ಅನಾಥ ಮಕ್ಕಳು, ಅನಾಥ ಆಶ್ರಮಗಳು, ಕಡು ಬಡವರು ಅಂಥವರಿಗೆ ಕೊಟ್ಟರೆ ದೇವರಿಗೆ ಕೊಟ್ಟ ಹಾಗೆ. ಇದುವೇ ಬಹಳ ದೊಡ್ಡ ಒಂದು ಪುಣ್ಯದ ಕಾರ್ಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಗಳಿಗೆ ಹೋಗೋಣ. 13ರಿಂದ 20ರವರೆಗೆ. ವ್ಯರ್ಥ ನೈವೇದ್ಯವನ್ನು ಇನ್ನು ತಾರದಿರಿ, ಧೂಪವು ನನಗೆ ಅಸಹ್ಯ, ಅಮಾವಾಸ್ಯೆ, ಸಬ್ಬತ್ತು ದಿನ, ಕೂಟ ಪ್ರಕಟಣೆ ಇವು ಬೇಡ, ಅಧರ್ಮದಿಂದ ಕೂಡಿದ ಸಂಘವನ್ನು ನಾನು ಸಹಿಸಲಾರೆನು. ನಿಮ್ಮ ಹಬ್ಬದ ಬಗ್ಗೆ ಸಮಿತಿ ಸೇರುವುದು, ಎಲ್ಲರ ಕೈಯಿಂದ ವಸೂಲು ಮಾಡೋದು, ಅದರಲ್ಲಿ ಖರ್ಚು ಮಾಡೋದು, ಕೂಟ ಪ್ರಕಟಣೆ ಮಾಡೋದು, ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು, ಹೇಗೆ ಕುಡಿಬೇಕು, ಹೇಗೆ ಬಣ್ಣ ಬಳ್ಕೊಳ್ಬೇಕು, ಹೇಗೆ ಆಡಂಬರ ಮಾಡಬೇಕು, ಇದೇ ಕೂಟ ಪ್ರಕಟಣೆ. ಇದೆಲ್ಲ ನನಗೆ ಬೇಡ. ಇದೆಲ್ಲ ಅಧರ್ಮದಿಂದ ಕೂಡಿದ್ದು, ಅನ್ಯಾಯವನ್ನು ಕೂಡಿದ್ದು. ನಿಮ್ಮ ಸಂಘ ಕಮಿಟಿ ನನಗೆ ಬೇಡವೇ ಬೇಡ. ಇದನ್ನು ತಿಳ್ಕೊಂಡು ಒಬ್ಬೊಬ್ಬರು ಒಂದೊಂದು ಮನೆಯವರು ಆ ಕೆಲಸವನ್ನ ಮಾಡಬೇಕು ಅಂತ ಇದರ ಅರ್ಥ ಈಗಾಗಲೇ ತಿಳಿಸಿದ ಹಾಗೆ. 14, ನಿಮ್ಮ ಅಮಾವಾಸ್ಯೆಗಳನ್ನು ಉತ್ಸವ ದಿನಗಳನ್ನು ಹಾಗೆ ಮಾಡುತ್ತೇನೆ, ಇವು ನನಗೆ ಭಾರ, ಸಹಿಸಲು ಬೇಸರ. ಸಂತೋಷ ದಿನ, ಹಬ್ಬ, ಹುಣ್ಣಿಮೆ, ವೀಣೆ ಇದೆಲ್ಲ ನನಗೆ ಬೇಡವೇ ಬೇಡ. ಉತ್ಸವ ದಿನ ಸಂತೋಷ ಬೇಡ. ಈಗಾಗಲೇ ಹೇಳಿದ ಹಾಗೆ ಇಂಥ ಬಡವರಿಗೆ ಅನಾಥರಿಗೆ ಮಾಡಿ, ಇದನ್ನು ಮಾಡಿ ನೀವು ಪ್ರೀತಿ ಮಾಡೋರನ್ನೇ ಪ್ರೀತಿ ಮಾಡುವಂಥದ್ದು, ಇರೋವರಿಗೆ ತಿನ್ನಕ್ಕೆ ಕೊಡುವಂಥದ್ದು, ಇದೆಲ್ಲ ನನಗೆ ಬೇಡವೇ ಬೇಡ, ನನಗೆ ಸಹಿಸಲಾರದ ಬೇಸರ. ನೀವು ನನ್ನ ಕಡೆಗೆ ಕೈ ಎತ್ತುವಾಗ ನಿಮ್ಮನ್ನು ನೋಡದಂತೆ ನನ್ನ ಕಣ್ಣುಗಳನ್ನು ಮರ ಮಾಡಿಕೊಳ್ಳುವೇನು. ಹೌದು, ನೀವು ಬಹು ಪ್ರಾರ್ಥನೆಗಳನ್ನು ಮಾಡಿದರೂ ನಾನು ಕೇಳೆನು, ನಿಮ್ಮ ಕೈಗಳಲ್ಲಿ ರಕ್ತವು ತುಂಬಿದೆ. ಈ ರೀತಿ ನನ್ನ ಮಾತಿಗೆ ವಿರೋಧವಾಗಿ ನೀವು ನಡೆದಾಗ ಆಗ ನೀವು ಪ್ರಾರ್ಥನೆ ಮಾಡಿದೆ, ನಿಮ್ಮ ಪ್ರಾರ್ಥನೆಯನ್ನು ನಾನು ಕೇಳುವುದಿಲ್ಲ. ನೀವು ಕೈ ಎತ್ತಿ ಪ್ರಾರ್ಥನೆ ಮಾಡಿದರೂ ನಿಮ್ಮ ಕೈಗಳನ್ನು ನೋಡುವುದಿಲ್ಲ, ನನ್ನ ಕಣ್ಣುಗಳನ್ನು ಮರೆ ಮಾಡಿಕೊಳ್ತೇನೆ, ಪ್ರಾರ್ಥನೆ ನಾನು ಕೇಳುವುದಿಲ್ಲ. ಕಾರಣ ನಿಮ್ಮ ರಕ್ತ, ನಿಮ್ಮ ಕೈಗಳು ಅಲ್ಲಿ ರಕ್ತ ತುಂಬಿದೆ. ಅಂದರೆ ಕೈಗಳಲ್ಲಿ ಬೇಡಾದ ಅನಾಚಾರಗಳ ಬಹಳ ಕೆಲಸಗಳನ್ನು ನೀವು ಮಾಡಿದ್ದೀರಿ, ಅದನ್ನು ಶುದ್ಧೀಕರಿಸಿರಿ. ಆದ್ರಿಂದ ಇಂಥ ಪ್ರಾರ್ಥನೆ ಉತ್ಸವ ಕೂಟ ನನಗೆ ಬೇಡವೇ ಬೇಡವೆಂದು ದೇವರು ಸ್ಪಷ್ಟವಾಗಿ ಹೇಳಿದ್ದಾರೆ. 16, ನಿಮ್ಮನ್ನು ತೊಳೆದುಕೊಳ್ಳಿರಿ, ಶುದ್ಧಿ ಮಾಡಿಕೊಳ್ಳಿರಿ, ನನ್ನ ಕಣ್ಣೆದುರಿನ ನಿಮ್ಮ ದುಷ್ಕೃತ್ಯಗಳನ್ನು ತೊಲಗಿಸಿರಿ, ದುರಾಚಾರವನ್ನು ಬಿಡಿರಿ. ಇಂಥ ಎಲ್ಲ ಕಾರ್ಯಗಳನ್ನು ಬಿಡಿರಿ, ಸ್ವಚ್ಛಗೊಳಿಸಿರಿ, ಪಶ್ಚಾತ್ತಾಪ ಪಡೀರಿ, ಮುಂದೆ ಆ ಕಾರ್ಯವನ್ನು ಮಾಡೋದೇ ಹೋಗಬೇಡ, ಮಾಡಲಿಕ್ಕೆ ಹೋಗಬೇಡಿ, ಇಂಥ ದುಷ್ಕೃತ್ಯವನ್ನು ನನ್ನಿಂದ ತೊಲಗಿಸಿರಿ ನೀವು ಎಂಬುದಾಗಿ. 17, ದುರಾಚಾರವನ್ನು ಬಿಡಿರಿ, ಸದಾಚಾರವನ್ನು ಅಭ್ಯಾಸ ಮಾಡಿರಿ, ನ್ಯಾಯನಿರತರಾಗಿರಿ, ಹಿಂಸಕನನ್ನು ತಿದ್ದಿ ಸರಿಪಡಿಸಿರಿ, ಅನಾಥನಿಗೆ ನ್ಯಾಯ ತೀರಿಸಿರಿ, ವಿಧೇಯ ಪಕ್ಷವಾಗಿ ವಾದಿಸಿರಿ. ಆಗ ಇಂಥ ನ್ಯಾಯ ತೀರಿಸಿರಿ, ಇಂಥ ಕಷ್ಟ ಸಂಕಟ ದುಃಖದಲ್ಲಿದ್ದ ವಿಧವೆಯರ ಪರವಾಗಿ ವಾದಿಸಿರಿ, ಅವರಿಗೆ ಸಹಾಯ ಮಾಡಿರಿ, ಹಿಂಸೆ ಪದಗಳನ್ನು ತಿದ್ದಿ ಮಾಡಿರಿ, ಹಿಂಸಕನನ್ನು ತಿದ್ದಿರಿ, ಸರಿಪಡಿಸಿರಿ, ಅಂಥವರಿಗೆ ನೀವು ಅನಾಥರಿಗೆ ನ್ಯಾಯ ತೀರಿಸಿರಿ. ಇದೇ ಹಿಂದೆ ಕೂಡ ಹೇಳಿದ್ದು. ಆದ್ರಿಂದ ಈ ಕೆಲಸ ಮಾಡುವುದೇ ನಿಜವಾದ ಕ್ರಿಸ್ಮಸ್. ಇದು ಯಾರಲ್ಲಿ ಇಲ್ವೋ ಅದು ಕ್ರಿಸ್ಮಸ್ ಅಲ್ಲವೇ ಅಲ್ಲ. 15, 18. ಬನ್ನಿರಿ ವಾದಿಸುವ ಎಂದು ಯೆಹೋವನು ಅನ್ನುತ್ತಾನೆ, ನಿಮ್ಮ ಪಾಪಗಳು ಕಡು ಕೆಂಪಾಗಿದ್ದರೂ ಹಿಮದ ಹಾಗೆ ಬಿಳುಪಾಗುವು, ಕಿರಿಮಂಜಿ ಬಣ್ಣವಾಗಿದ್ದರೂ ಉಣ್ಣೆಯಂತೆ ಬೆಳ್ಳಗಾಗುವು. ನೋಡಿ, ನನ್ನ ಮಾತು ಕೇಳದ ಕಾರಣ ನೀವು ಅನೇಕ ಕಷ್ಟ ಸಂಕಟ ದುಃಖಗಳಿಗೆ ಗುರಿಯಾಗಿದ್ದೀರಿ. ಆದ್ರಿಂದ ನಿಮ್ಮ ಪ್ರಾರ್ಥನೆಗೆ ನಾನು ಕಿವಿ ಕೊಡುವುದಿಲ್ಲ. ಈಗ ಬನ್ನಿರಿ, ನನ್ನ ತಪ್ಪ ನಿಮ್ಮ ತಪ್ಪೆಂದು ದೇವರು ಕೇಳ್ತಾ ಇದ್ದಾರೆ. ನಿಜವಾಗಲೂ ನಮ್ಮ ಸಹೋದರ ಸಹೋದರಿಯರೇ, ದೇವರ ವಾಕ್ಯವನ್ನು ತಿಳಿದು ಸುಳ್ಳಾದುದನ್ನ ನಡೆಸಿಕೊಂಡು ಹೋಗುವಾಗ ನಾವು ಅನೇಕ ಕಷ್ಟಗಳಿಗೆ ಗುರಿಯಾಗುವಂಥದ್ದು. ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ಅದನ್ನು ಮುಂದೆ ಮಾಡದೆ ಹೋದರೆ ನಿಮ್ಮ ಪಾಪಗಳು ಎಷ್ಟೇ ಕಠಿಣವಾಗಿರಲಿ ಅದನ್ನು ನಾನು ಹಿಮದ ಹಾಗೆ ಬಿಳುಪು ಮಾಡ್ತೇನೆ, ಉಣ್ಣೆಯ ಹತ್ತಿ ಹಾಗೆ ನಾನು ಬೆಳ್ಳಗೆ ಮಾಡ್ತೇನೆ. ನಿಮ್ಮ ಪಾಪ, ಆ ಪಾಪದಿಂದ ನಾನು ನಿಮ್ಮನ್ನು ನೀಗಿಸಿ ಬಿಡ್ತೇನೆ ಎಂಬುದಾಗಿ ದೇವರು ಈಗ ಪಶ್ಚಾತ್ತಾಪಕ್ಕೆ ಕರೀತಾ ಇದ್ದಾರೆ. ಆದ್ರಿಂದ ದಯವಿಟ್ಟು ಇಲ್ಲಿವರೆಗೆ ಮಾಡಿದಕ್ಕಾಗಿ ಪಶ್ಚಾತ್ತಾಪ ಪಡಬೇಕು. ಇನ್ನು ಮುಂದೆ ಹೀಗೆ ಮಾಡಕ್ಕೆ ಹೋಗಬಾರದು, ಇಂಥವರ ಸಹವಾಸ ಮಾಡಬಾರದು, ಹಬ್ಬ ಹುಣ್ಣಿಮೆ ಮಾಡಲಿಕ್ಕೆ ಹೋಗಲೂಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 19, ನೀವು ಒಪ್ಪಿ ವಿಧೇಯರಾದರೆ ದೇಶದ ಮೇಲನ್ನು ಅನುಭವಿಸುವಿರಿ. ನನ್ನ ಮಾತನ್ನು ಹೌದಪ್ಪ, ಇನ್ನು ಮುಂದೆ ನಾವು ಈ ರೀತಿ ಮಾಡಬಾರ್ದು, ಈ ರೀತಿ ನಡ್ಕೋಬೇಕು, ಇಲ್ಲಿವರೆಗೆ ಮಾಡಿದ್ದು ತಪ್ಪು ಅಂತೇಳಿ ಕೇಳಿ ಪಶ್ಚಾತ್ತಾಪ ಪಟ್ಟು ವಿಧೇಯರಾಗಿದ್ದರೆ ಈ ದೇಶದ ಮೇಲಂದ್ರೆ ಹುಟ್ಟೋಕ್ಕೆ ಮೊದಲೇ ನಮಗೆ ಏನೇನು ಇಲ್ಲಿ ಕೊಡಬೇಕು ಅಂತೇಳಿ ದೇವರು ತೀರ್ಮಾನ ಮಾಡಿದ್ದಾರೋ ಅದನ್ನು ಕೊಟ್ಟೇ ಕೊಡುತ್ತಾರೆ. ಅದರಲ್ಲಿ ಕಿಂಚಿತ್ತು ಕೂಡ ಕಡಿಮೆ ಮಾಡವರು ಅಲ್ಲವೇ ಅಲ್ಲ. ಆಮೇಲೆ ಕೂಡ ದೇವರ ದರ್ಶನವಾದ ಮೇಲೆ ಕೂಡ ತಿಳಿದು ತಿಳಿದು ತಪ್ಪು ಮಾಡ್ತಾರೆ ಹೋದರೆ ಅನೇಕ ರೀತಿಯ ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸಬೇಕಾಗ್ತದೆ. ಅದುವೇ ಈ ವಚನದ ಅರ್ಥ. ಬಹಳ ಎಚ್ಚರ. 20ನೇ ವಚನ, ಒಪ್ಪದೆ ತಿರುಗಿ ಬಿದ್ದರೆ ಕತ್ತಿಯ ಬಾಯಿಗೆ ತುತ್ತಾಗುವಿರಿ, ಈ ಮಾತು ಯೆಹೋವನೇ ನುಡಿದದ್ದು. ನೋಡಿ, ನಾನು ಶಾಪ ಹಾಕ್ತಾ ಇಲ್ಲ ನಿಮಗೆ. ಒಪ್ಪದೆ ತಿರುಗಿ ಬಿದ್ದರೆ ಕತ್ತಿಯ ಬಾಯಿಗೆ ತುತ್ತಾಗುವಿರಿ, ಮಾತು ಯೆಹೋವನೇ ನುಡಿದದ್ದು. ದೇವರ ಮಾತು ತಿಳಿಸ್ತಾರೆ, ತಿಳಿಸ್ತಾರೆ, ತಿಳಿಸ್ತಾರೆ. ಮತ್ತು ಈ ಸುಳ್ಳು ಬೋಧಕರ ಹಿಂದೆ ಹೋಗಿ ಅವರಿಗೆ ಜೈಕಾರ ಹಾಕೊಂಡು ಅವ್ರು ಮಾಡಿದಾಗೆ ಮಾಡಿಕೊಂಡು ಅವರ ಮಾತನ್ನೇ ಕೇಳಿಕೊಂಡು ದೇವರ ಮಾತನ್ನು ದೂರ ತಳ್ಳಿ ದೇವರನ್ನು ದೂರ ತಳ್ಳಿದ್ರೆ ನಾನಾ ರೀತಿ ಕತ್ತಿಯ ಬಾಯಿಗಂದ್ರೆ ವಿರೋಧಿಗಳ ಕೈಗೆ ಒಪ್ಪಿಸಿ ಬಿಡಬಹುದು. ಅಲ್ಲಿ ಅನೇಕ ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸಬಹುದು. ಲೋಕದ ವಿಷಯ ಸೈತಾನ ಕಾರ್ಯ, ಸೈತಾನ ವಶಕ್ಕೆ ಒಪ್ಪಿಸಿದಾಗ ಸೈತಾನ ಯಾವ ರೀತಿ ಮಾಡ್ತಾನೆ ಅಂತ ಗೊತ್ತಿಲ್ಲ.
ಆದ್ರಿಂದ ಬಹಳ ಎಚ್ಚರ ನನ್ನ ಸಹೋದರ ಸಹೋದರಿಯರೇ. ದಯವಿಟ್ಟು ಬೈಬಲಲ್ಲಿ ಇಲ್ಲದನ್ನ ಇದೇ, ಇದ್ದಿದ್ದನ್ನ ಇಲ್ಲ ಅಂತೇಳಿ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಹಾಗೆ ಬೋಧಿಸುವವರ ಸಹವಾಸ ಮಾಡಬಾರದು, ಅಂಥವರ ಹಿಂದೆ ಹೋಗಬಾರದು, ಬಹಳ ಎಚ್ಚರವಿರಬೇಕು. ಸರ್ವ ಸೃಷ್ಟಿಕರ್ತನಾದ ದೇವರ ಮಾತನ್ನೇ ಕೇಳಿ ಅರ್ಥ ಮಾಡಿಕೊಂಡು ತಿಳ್ಕೊಂಡು ಅದನ್ನೇ ನಾವು ಹಿಂಬಾಲಿಸ್ತಾ ಹೋದರೆ ಮಾತ್ರ ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಆದ್ರಿಂದ ಸುಳ್ಳುಗಾರರಿಂದ ಬಹಳ ಎಚ್ಚರವಿರಬೇಕು. ದೇವರ ಆಶೀರ್ವಾದವನ್ನ ಹೊಂದಿಕೊಳ್ಳಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನಾದ ದೇವರೇ, ಪರಿಶುದ್ಧಾತ್ಮನೇ, ಈ ಒಂದು ಸಂದೇಶವನ್ನು ಕೂಡ ನನ್ನ ಸಹೋದರ ಸಹೋದರಿಯರಿಗೆ ಬಿಡಿಬಿಡಿಯಾಗಿ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಅವರು ಇಲ್ಲಿಯವರೆಗೆ ನಿಮ್ಮ ದರ್ಶನವಾದ ಮೇಲೆ ಈ ರೀತಿ ಸುಳ್ಳು ಬೋಧಕರುಗಳ ಹಿಂದೆ ಹೋಗಿ ಕೇಳಿ ತಪ್ಪಾಗಿ ನಿಮ್ಮನ್ನು ಬೇಸರಪಡಿಸಿದ್ದರೆ ಅವರನ್ನು ಕ್ಷಮಿಸಿರಿ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ. ನನ್ನನ್ನು ಯಾವ ರೀತಿ ಬಿಡುಗಡೆಗೊಳಿಸಿದ್ದೀರೋ ಅದೇ ರೀತಿ ನನ್ನ ಸಹೋದರ ಸಹೋದರಿಯನ್ನು ಕೂಡ ನೀವು ಬಿಡುಗಡೆಗೊಳಿಸಿ ಆಶೀರ್ವಾದ ಹೊಂದಿಕೊಳ್ಳುವಂತಾಗಲಿ, ಇತರರಿಗೆ ಸಾಕ್ಷಿಗಳಾಗಿ ಮಾರ್ಪಡಲಿ, ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ಅಥವಾ ಕೇಳಿದಂಥ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ಹೇರಳವಾಗಿ ನಿಮಗೆ ಶಾಂತಿ, ಸಮಾಧಾನ, ಆರೋಗ್ಯವನ್ನು ಕೊಟ್ಟು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ದೇವರು ಹೇರಳವಾಗಿ ಆಶೀರ್ವದಿಸಲಿ. ದೇವರ ಕರುಣೆ, ಪ್ರೀತಿ ಯಾವಾಗಲೂ ಸದಾ ನಿಮ್ಮೊಂದಿಗೆ ಇರಲಿ. ಧನ್ಯವಾದಗಳು. ಆಮೇನ್.